Hello students, welcome to my YouTube channel. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿ ಗಣಿತ ಭಾಗ 1 ವರ್ಗ ಸಮೀಕರಣ ಅಭ್ಯಾಸ 4.3ರ ಬಗ್ಗೆ ಚರ್ಚಿಸೋಣ. ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ, ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಇಲ್ಲಿ ನೋಡಿ, ಪ್ರಶ್ನೆ ಸಂಖ್ಯೆ 1ರಲ್ಲಿ ನೋಡಿ, 2x² - 3x + 5 ಅಂತ ಇದೆ. ಇಲ್ಲಿ ಈ ಸಮೀಕರಣವು ಪರಿಹಾರಗಳನ್ನು ಹೊಂದಿದೆಯೋ ಇಲ್ಲೋ ಅನ್ನೋದನ್ನು ನಾವು ಕಂಡುಹಿಡಿಯಬೇಕು. ಯಾವುದರ ಮೂಲಕ? ಶೋಧಕ ಅಂತ ಬರುತ್ತೆ. ಈ ಸೂತ್ರ b² - 4ac ಅನ್ನೋ ಸೂತ್ರದ ಮೂಲಕ ನಾವೇನು ಮಾಡಬೇಕು, ಈ ಕೊಟ್ಟಿರುವಂತಹ ವರ್ಗ ಸಮೀಕರಣ ಮೂಲಗಳನ್ನು ಹೊಂದಿದೆಯೋ ಇಲ್ಲ ಅನ್ನೋದನ್ನು ಕಂಡುಹಿಡಿಬೇಕು. ಅದಕ್ಕೆ ನೋಡಿ, ಇಲ್ಲಿ ಶೋಧಕ is equal to b² - 4ac ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ ಎ ಅಂದರೆ 2, ಬಿ ಅಂದರೆ -3 ಅಂತ ಬರಿಬೇಕು. ಬರೀ 3 ಅಂತ ಬರೆಯೋಕೆ ಹೋಗ್ಬಾರ್ದು, 3ರ ಮುಂದೆ ಮೈನಸ್ ಚಿಹ್ನೆ ಇದೆ, -3 ಅಂತ ಬರಿಬೇಕು. ಇಲ್ಲಿ ಸಿ is equal to 5 ಅಂತ ಇದೆ. ಅಂದರೆ ನೋಡಿ, ಬಿ ಎ ಬೆಲೆ ಎಷ್ಟಿದೆ? -3, -3 ಹೋಲ್ ಸ್ಕ್ವೇರ್ ಅಂತ ಬರೆದಿದ್ದೀನಿ, ಮೈನಸ್ 4, ಎ ಬೆಲೆ 2 ಇದೆ ಮತ್ತು ಸಿ ಎ ಬೆಲೆ 5 ಇದೆ. ಇವಾಗ -3 ಹೋಲ್ ಸ್ಕ್ವೇರ್ ಅಂತಂದರೆ 9 ಅಂತ ಬರುತ್ತೆ. ಮತ್ತು 4 7 8, 8 5 40, 9 ಮೈನಸ್ 40 ಅಂದರೆ 9ರಲ್ಲಿ 40 ಕಳೆದರೆ -31 ಬಂತು. ಹಾಗಾದರೆ ಏನು ಬಂತು? b² - 4ac ಎಷ್ಟು ಬಂತು? -31 ಬಂತು. ಇಲ್ಲಿ ನೋಡಿ, ಇವಾಗ b² - 4ac ಬೆಲೆ ಎಷ್ಟಿದೆ ಇಲ್ಲಿ ನಮಗೆ? ಇಲ್ಲಿ ನೋಡಿ, b² - 4ac ಬೆಲೆ -31 ಇದೆ. ಇಲ್ಲಿ ನೋಡಿ, b² - 4ac less than 0 ಅಂದರೆ b² - 4ac ಬೆಲೆ 0ಕ್ಕಿಂತ ಸಣ್ಣದಿರುವುದರಿಂದ ಈ ವರ್ಗ ಸಮೀಕರಣ ಏನಿದೆ, ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಂತ ಬರೀಬೇಕು. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲಿ b² - 4ac ಬೆಲೆ -31 ಇದೆ. ಈ -30 0ಕ್ಕಿಂತ ಸಣ್ಣದಿರಬೇಕು, ಸಣ್ಣದಿದೆ. ಅದಕ್ಕೆ ಏನಾಗಿದೆ ಇದು? ಈ ವರ್ಗ ಸಮೀಕರಣ ಯಾವುದೇ ಮೂಲಗಳನ್ನು ಹೊಂದಿಲ್ಲ ಅಂತ ಬರಿಬೇಕು. ನೋಡಿ, b² - 4ac ಏನಾಗಿದೆ ಇದು? ಲೆಸ್ ದೆನ್ 0. ಆದ್ದರಿಂದ ಈ ಸಮೀಕರಣ ಯಾವುದೇ ವಾಸ್ತವ ಮೂಲ ಹೊಂದಿಲ್ಲ ಅಂತ ಬರೀಬೇಕು. ಯಾವುದೇ ವಾಸ್ತವ ಮೂಲ ವಾಸ್ತವ ಮೂಲ ಹೊಂದಿಲ್ಲ ಅಂತ ಬರೀಬೇಕು. ಇದಾದ ನಂತರ ಪ್ರಶ್ನೆ 2, 3x square minus 4 √3x plus 4 is equal to 0 ಅಂತ ಇದೆ. ಇಲ್ಲಿ ಎ ಅಂದರೆ 3, ಬಿ ಅಂದರೆ ಮೈನಸ್ 4 √3, ಸಿ ಅಂದರೆ 4. ಇವಾಗ ಶೋಧಕದ ಸೂತ್ರ ನಮಗೆ ಗೊತ್ತಿದೆ, b square minus 4ac ಅಂತ ಬಂತು. ಇವಾಗ ಬಿ ಎ ಬೆಲೆ ಎಷ್ಟಿದೆ ಇಲ್ಲಿ? ಮೈನಸ್ 4 √3, ಮೈನಸ್ 4 √3 ಬರ್ಕೊಂಡಿದ್ದೀನಿ. ಮತ್ತು ಹೋಲ್ ಸ್ಕ್ವೇರ್ ಮೈನಸ್ 4 ಇಂಟು ಎ ಬೆಲೆ 3 ಮತ್ತು ಸಿ ಎ ಬೆಲೆ ಎಷ್ಟಿದೆ? 4 ಇದೆ. 4 ಇಂಟು 3 ಇಂಟು 4. ಇವಾಗ ಈ ಮೈನಸ್ 4 ಮತ್ತು √3 ಹೋಲ್ ಸ್ಕ್ವೇರ್ ಇದೆಯಲ್ಲ, ಅದನ್ನ ಸಪ್ರೇಟಾಗಿ ಸ್ಕ್ವೇರ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಮೈನಸ್ 4 whole square √3 whole square. ಇದನ್ನೇನು ಮಾಡಿದ್ದಾನೆ, ಬಿಡಿಸಿ ಬರ್ಕೊಂಡಾಗ ಈ ರೀತಿಯಾಗಿ ಬರ್ತದೆ. ಮತ್ತು 4 3 12, 12 4 48. ಇವಾಗ ಮೈನಸ್ 4 ಹೋಲ್ ಸ್ಕ್ವೇರ್ ಮಾಡಿದಾಗ 16 ಬರುತ್ತೆ ಇಂಟು, ಮತ್ತು ಇಲ್ಲಿ ನೋಡಿ ಯಾವುದೇ ಸಂಖ್ಯೆ √3 ಒಳಗಡೆ ಐತೆ, ಅದೇ ಸಂಖ್ಯೆನ √3ಯಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 3 ಬರುತ್ತೆ. ಇದನ್ನು ಇದೇ ರೀತಿಯಾಗಿ ಇಲ್ಲಿ ಬರ್ಕೊಂಡಿದ್ದೀನಿ. √3 ಇಂಟು √3 3 ಮೈನಸ್ 48, 16 into 3 48 minus 48 is equal to 0. ಇವಾಗ ನೋಡಿ, b square minus 4ac ಬೆಲೆ ನಮಗೆ ಎಷ್ಟು ಬಂತು? 0 ಬಂತು. ಹಾಗಾದರೆ b square minus 4ac ಬೆಲೆ 0 ಇತ್ತಂತಾಗ ಅದರ ವಾಸ್ತವ ಮೂಲಗಳು ಏನಾಗಿರ್ತವೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, b square minus 4ac ಬೆಲೆ ನಮಗೆ ಎಷ್ಟು ಬಂತು? ಇಲ್ಲಿ 0 ಬಂದಿದೆ. ನೋಡಿ, b square minus 4ac ಬೆಲೆ 0 ಆದರೆ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. ಹಾಗಾದರೆ ಈ ಸಮೀಕರಣ ಕೊಟ್ಟಿರುವಂಥ ವರ್ಗ ಸಮೀಕರಣ ಏನಿದೆ, ಇದು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. ಅವು ಯಾವುವು? X is equal to minus b by 2a, x is equal to minus b by 2a ಅಂತ ಇರುತ್ತೆ. ಹಾಗಾದರೆ ಇಲ್ಲಿ ಬರೀಬೋದು ನಾವು ಕೊಟ್ಟಿರುವಂಥ ಸಮೀಕರಣ b square minus 4ac is equal to 0. ಆದ್ದರಿಂದ ಇದು ಎರಡು ವಾಸ್ತವ ಮೂಲಗಳನ್ನು ಹೊಂದಿದೆ. ಎರಡು ವಾಸ್ತವ ಮೂಲಗಳನ್ನು ಹೊಂದಿದೆ. ಎರಡು ವಾಸ್ತವ ಮೂಲಗಳನ್ನು ಅವು ಯಾವುವು? X is equal to minus b by 2a, ಇನ್ನೊಂದು ಯಾವುದು? X is equal to minus b by 2a. ಇವಾಗ ಬಿ ಎ ಬೆಲೆ ಎಷ್ಟಿದೆ ನಮಗಿಲ್ಲಿ? ಮೈನಸ್ 4 √3 ಇದೆ. ಮತ್ತು ಎ ಬೆಲೆ ಎಷ್ಟಿದೆ? 3 ಇದೆ. ಇದನ್ನು ಇಲ್ಲಿ ಹಾಕಿದಾಗ ಎಷ್ಟು ಬರುತ್ತೆ ನಿಮಗೆ? X is equal to minus bracket b A ಬೆಲೆ ಎಷ್ಟಿದೆ? ಮೈನಸ್ 4 √3, ಮೈನಸ್ 4 √3 ಅಂತ ಬಂತು. ಇವಾಗ 2 ಇಂಟು ಎ ಬೆಲೆ ಎಷ್ಟಿದೆ? 3 ಅಂತ ಇದೆ.
ಇವಾಗ ಮೈನಸ್ ಇಂಟು ಮೈನಸ್ ಪ್ಲಸ್ 4 √3 ಪ್ಲಸ್ 4 √3 ಆಯಿತು. 2 3 6 ಅಂತ ಬಂತು. ಇವಾಗ ನೋಡಿ, ಇಲ್ಲಿ 2 2 2 3 ಬಾಗಿಲೆ ಹೋಯಿತು. Is equal to 2 √3 divide by 3. ಈ 2 √3 ನಾನೇನಂತ ಬರ್ಕೊತೀನಿ? 2 √3. ಈ ಮೂರನ್ನು ನಾನು √3 ಇಂಟು √3 ಅಂತ ಬರ್ಕೊತೀನಿ. ಇಲ್ಲಿ √3 √3 ಕ್ಯಾನ್ಸಲ್ ಆದರೆ ನಮಗೆ ಎಷ್ಟು ಬಂತು? 2 √3 ಬಂತು. ಅದೇ ರೀತಿಯಾಗಿ ಇನ್ನೊಂದು ವಾಸ್ತವ ಮೂಲ ಇದೆ. ಅದೇ ರೀತಿಯಾಗಿ ಈ ಬಿ ಬೆಲೆಯನ್ನು ಮತ್ತು ಎ ಬೆಲೆಯನ್ನು ಹಾಕಿದಾಗ ನಮಗೆ ಎಷ್ಟು ಬರುತ್ತೆ? 2 √3ನೇ ಬರುತ್ತೆ. ಆದ್ದರಿಂದ x is equal to 2 by √3 comma 2 by √3. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ರೋಮನ್ ಸಂಖ್ಯೆ 3, 2x² minus 6x plus 3 is equal to 0 ಅಂತಿದೆ. ಹಾಗಾದರೆ ಇಲ್ಲಿ ಎ ಬೆಲೆ ಎಷ್ಟು? 2 ಆಗುತ್ತೆ. ಬಿ ಬೆಲೆ ಮೈನಸ್ 6, ಸಿ ಬೆಲೆ 3 ಆಗುತ್ತೆ. ಶೋಧಕದ ಸೂತ್ರ ನಮ್ಗೆ ಗೊತ್ತಿದೆ, b square minus 4ac. ಇವಾಗ ಬಿ ಬೆಲೆ ಮತ್ತು ಎ ಬೆಲೆಯನ್ನು ಹಾಕಬೇಕು. ಬಿ ಬೆಲೆ ಎಷ್ಟಿದೆ? ಮೈನಸ್ 6 ಹೋಲ್ ಸ್ಕ್ವೇರ್ ಮೈನಸ್ 4 ಇಂಟು ಎ ಬೆಲೆ ಎಷ್ಟಿದೆ? 2 ಮತ್ತು ಸಿ ಬೆಲೆ 3 ಇದೆ. ಇವಾಗ ಮೈನಸ್ 6 ಇಂಟು ಮೈನಸ್ 6 ಮಾಡಿದ್ರೆ ಎಷ್ಟು ಬರುತ್ತೆ? ಪ್ಲಸ್ 36 ಬರುತ್ತೆ. ಮೈನಸ್ 4 2 8, 8 3 24. ಈ 36ರಲ್ಲಿ 24ನ್ನು ಕಳೆದಾಗ 12 ಬಂತು. ಇವಾಗ ನೋಡಿ, b square minus 4ac ಬೆಲೆ ಎಷ್ಟು ನಮಗಿದೆ? 12 ಇದೆ. ಹಾಗಾದರೆ ಇದು 0ಕ್ಕಿಂತ ದೊಡ್ಡ ಸಂಖ್ಯೆಯನ್ನು ಹೊಂದಿದೆ. 0ಕ್ಕಿಂತ ದೊಡ್ಡದು ಯಾವುದು? 12. ಇಲ್ಲಿ ನೋಡಿ, b square minus 4ac greater than 0 ಅಂದರೆ b square minus 4ac ಬೆಲೆ 0ಕ್ಕಿಂತ ದೊಡ್ಡದಿದ್ದಾಗ ನಮಗೇನು ಸಿಗ್ತವೆ? ವಾಸ್ತವ ಮತ್ತು ಭಿನ್ನವಾದ ಮೂಲಗಳನ್ನು ಹೊಂದಿರುತ್ತದೆ. ಆ ಎರಡು ಮೂಲಗಳು ಯಾವ? ಇಲ್ಲಿ ನೋಡಿ, minus b by 2a plus b square minus 4ac divide by 2a ಮತ್ತು minus b by 2a minus b square root b square minus 4ac divide by 2a ಅಂತ ಇದೆ. ಹಾಗಾದರೆ ಇದು ಎರಡು ವಾಸ್ತವ ಮತ್ತು ಭಿನ್ನವಾದ ಮೂಲಗಳನ್ನು ಹೊಂದಿದೆ. ಇದು ಎರಡು ವಾಸ್ತವ ಮತ್ತು ಭಿನ್ನವಾದ ಮೂಲಗಳನ್ನು ಹೊಂದಿದೆ ಅಂತ ಬರೆದೇನೆ. B square minus 4ac ಬೆಲೆ ಏನಾಗಿದೆ ಇಲ್ಲಿ? 12, 0ಕ್ಕಿಂತ ದೊಡ್ಡದಿದೆ. ಹಾಗಾದರೆ ನಮಗೆ ಎರಡು ವಾಸ್ತವ ಮೂಲಗಳು ಬರ್ತವೆ. ಯಾವುವು? Minus b by 2a plus square root of b square minus 4ac divided by 2a. ಹಾಗಾದರೆ ಇಲ್ಲಿ ಮೈನಸ್ ಬಿ ಬೆಲೆ ಎಷ್ಟಿದೆ? ಮೈನಸ್ 6 ಇದೆ. ಹಾಗಾದರೆ ಮೈನಸ್ ಇಂಟು ಮೈನಸ್ 6 ಅಂತ ಬರಿತೀನಿ ನಾನು. ಡಿವೈಡೆಡ್ ಬೈ 2 ಇಂಟು ಎ ಬೆಲೆ ಎಷ್ಟಿದೆ ಇಲ್ಲಿ? 2 ಇದೆ. 2 ಇಂಟು 2 ಪ್ಲಸ್ ಸ್ಕ್ವೇರ್ ರೂಟ್ ನೋಡಿ b square minus 4ac ಬೆಲೆ ಎಷ್ಟಿದೆ ಇಲ್ಲಿ? B square minus 4ac ಬೆಲೆ 12 ಇದೆ. ಹಾಗಾದರೆ ನಾನೇನು ಮಾಡ್ತೀನಿ ಇಲ್ಲಿ 12 ಅಂತ ಬರ್ಕೊತೀನಿ. ಮತ್ತು 2 ಇಂಟು ಎ ಬೆಲೆ ಎಷ್ಟಿದೆ? 2 ಇದೆ. ಇವಾಗ ನೋಡಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ ಇಲ್ಲಿ? ಪ್ಲಸ್ ಆಗುತ್ತೆ. 6 2 2 4 ಪ್ಲಸ್ ಇದು ಏನಿದೆ? 12 ಇದೆ. ಈ 12ನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ ಅಂದರೆ 4 ಇಂಟು 3 ಅಂತ ಬರಿತೀನಿ. 4 3 12 ಆಗುತ್ತೆ ಮತ್ತು 2 2 4. ಇವಾಗ ನೋಡಿ 6/4 ಅಷ್ಟೇ ಇಡಿ ಪ್ಲಸ್ ಇವಾಗ 4ರ ವರ್ಗಮೂಲ ಎಷ್ಟು ನಮಗೆ? 2 ಅಂತ ಗೊತ್ತಿದೆ. 2 √3 ಡಿವೈಡೆಡ್ ಬೈ 4. ಇವಾಗ ನೋಡಿ ಇವಾಗ ಇದು ಕಟ್ತಾಗುತ್ತೆ. 2 2 2 3 2 1 2 2. ಇವಾಗ ಎಷ್ಟು ಬಂತು ನಮಗೆ? 3 ಪ್ಲಸ್ √3 ಡಿವೈಡೆಡ್ ಬೈ 2 ಅಂತ ಬಂತು. ಅದೇ ರೀತಿಯಾಗಿ ಇನ್ನೊಂದು ವಾಸ್ತವ ಮೂಲ ಇದೆ, ಅದು ಯಾವುದು? ಇಲ್ಲಿ ಬರೀತೀನಿ ನೋಡಿ ಇದನ್ನ. X is equal to minus b by 2a minus square root of b square minus 4ac divided by 2a. ಹಾಗಾದರೆ ಎಕ್ಸ್ ಬಿ ಬೆಲೆ ಎಷ್ಟಿದೆ ಇಲ್ಲಿ? ಮೈನಸ್ 6 ಮೈನಸ್ 6 ಡಿವೈಡೆಡ್ ಬೈ ಎ ಬೆಲೆ ಎಷ್ಟಿದೆ? 2 minus square root of b square minus 4ac ಬೆಲೆ ಎಷ್ಟಿದೆ ಇಲ್ಲಿ? 12 ಇಂಟು 2 ಇಂಟು 2. ಮೈನಸ್ ಇಂಟು ಮೈನಸ್ ಏನಾಗುತ್ತೆ ಇಲ್ಲಿ? ಪ್ಲಸ್ ಮತ್ತು 6/4 ಮೈನಸ್ ಇದನ್ನು ಯಾವ ರೀತಿಯಾಗಿ ಬರ್ಕೋಬೋದು ನಾನು? 4 ಇಂಟು 3 2 2 4. ಇವಾಗ ಎಕ್ಸ್ is equal to 2 2 2 3 3/2 ಆಗುತ್ತೆ. ಮತ್ತು 4ನ್ನು ಹೊರಗೆ ತೆಗೆದಾಗ ಎಷ್ಟಾಯಿತು? 2 ಬರುತ್ತೆ. 2 √3 ಬೈ 4. ಇದು ಕಡ್ತಾ ಹೋಗುತ್ತೆ. 2 1 2 2. ಇದನ್ನೆಲ್ಲ ಸಹ ತೆಗೆದಾಗ ನಮಗೆ ಎಷ್ಟು ಬರುತ್ತೆ? ಎಲ್ಲ ಸಹ ತೆಗೆದಾಗ 2 ಬರುತ್ತೆ. 3 ಮೈನಸ್ √3 ಆಗುತ್ತೆ. ಹಾಗಾದರೆ ವಾಸ್ತವ ಮೂಲಗಳು ಯಾವುವು? X is equal to 3 plus √3 divide by 2 ಮತ್ತು 3 ಮೈನಸ್ √3 ಡಿವೈಡೆಡ್ ಬೈ 2.
ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ನೋಡಿ, b square minus 4ac greater than 0, ಇದೇನಾಗಿದೆ? ಭಿನ್ನವಾದ ಮೂಲಗಳನ್ನು ಹೊಂದಿದೆ ಅಂತ ಇದೆ. ಇಲ್ಲಿ ನೋಡಿ ಏನು ಕೊಟ್ಟಿದ್ದಾರೆ ನಮಗೆ? ಸಮನಾದ ಮೂಲಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಈ b square minus 4ac is equal to 0 ಇದು ಏನಾಗಿದೆ? ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಇಲ್ಲಿ ನೋಡಿ, ಸಮನಾದ ಮೂಲಗಳನ್ನು ಹೊಂದಿದೆ. ಹಾಗಾದರೆ ನಾವೇನು ಮಾಡಬೇಕು ಇಲ್ಲಿ? B square minus 4ac is equal to 0 ಅಂತ ತಗೋಬೇಕು. ನೋಡಿ, ಇಲ್ಲಿ ತೊಗೊಂಡಿದೆ ನೋಡಿ, b square minus 4ac is equal to 0. ಹಾಗಾದರೆ ನೋಡಿ, ಇಲ್ಲಿ ಎ ಬೆಲೆ 2 ಇದೆ, ಬಿ ಬೆಲೆ ಕೆ ಇದೆ ಮತ್ತು ಸಿ ಬೆಲೆ ಎಷ್ಟಿದೆ? 3 ಇದೆ. ಈ ಎ ಬೆಲೆಯನ್ನು ಮತ್ತು ಬಿ ಬೆಲೆಯನ್ನು ಸಿ ಬೆಲೆಯನ್ನು ಈ ಶೋಧಕದಲ್ಲಿ ಹಾಕಿದರೆ ನಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಬಿ ಬೆಲೆ ಎಷ್ಟಿದೆ? ಕೆ ಸ್ಕ್ವೇರ್ ಮೈನಸ್ 4, ಎ ಬೆಲೆ ಎಷ್ಟಿದೆ? 2 ಇದೆ ಮತ್ತು ಸಿ ಬೆಲೆ ಎಷ್ಟಿದೆ? 3 is equal to 0 ಅಂತ ಇದೆ. ಇವಾಗ ಕೆ ಕೆ ಸ್ಕ್ವೇರ್ ಮೈನಸ್ 4 2 8, 8 3 24. ಈ ಮೈನಸ್ 24ನ್ನು ಬಲಗಡೆ ತಗೊಂಡು ಹೋದಾಗ ನಮಗೆ ಎಷ್ಟು ಸಿಗುತ್ತೆ? ಪ್ಲಸ್ 24 ಸಿಗುತ್ತೆ. ಇವಾಗ ಈ ಕೆ ಸ್ಕ್ವೇರ್ ಇದೆಯಲ್ಲ, ಅದನ್ನ ಕೆ ಅಂತ ಬರ್ಕೊಂಡ್ರೆ ಇದು 24 ಏನಾಗುತ್ತೆ? ಇದು ರೂಟ್ ಒಳಗಡೆ ಬರ್ತದೆ. ಪ್ಲಸ್ ಆರ್ ಮೈನಸ್ ರೂಟ್ 24 ಅಂತ ಬಂತು. ಈ 24ನ್ನು ನಾನು ಏನು ಮಾಡಿದ್ದೀನಿ ಇಲ್ಲಿ? 4 ಇಂಟು ಆರ್ ಅಂತ ಬರೆದಿದ್ದೀನಿ. ಹಾಗಾದರೆ ಕೆ is equal to ಎಷ್ಟಾಯಿತು? Plus or minus 2 root 6. ಈ 4ರ ವರ್ಗಮೂಲ 2 ಮತ್ತು ರೂಟ್ 6ಗೆ ಯಾವುದೇ ವರ್ಗಮೂಲ ಇಲ್ಲ, ಅದಕ್ಕೆ ರೂಟ್ ಒಳಗಡೆ ಬರ್ಕೊಂಡಿದ್ದೀನಿ. ಹಾಗಾದರೆ ಕೆ ಬೆಲೆ ಎಷ್ಟು? 2 ರೂಟ್ 6 ಅಂತ ಗೊತ್ತಾಯಿತು. ಇವಾಗ ರೋಮನ್ ಸಂಖ್ಯೆ 2, k x bracket x minus 2 plus r ಅಂತ ಇದೆ. ಈ ಕೆ ಎಕ್ಸನ್ನು ಎಕ್ಸ್ ಮೈನಸ್ 2 ಜೊತೆಗೆ ಗುಣಿಸಿದಾಗ ನಮಗೆ ಎಷ್ಟು ಬಂತು? ಕೆ ಎಕ್ಸ್ ಇಂಟು ಎಕ್ಸ್ ಮಾಡಿದಾಗ ಕೆ ಎಕ್ಸ್ ಸ್ಕ್ವೇರ್ ಮೈನಸ್ 2ರ ಜೊತೆಗೆ ಗುಣಿಸಿದಾಗ 2kx plus 6 is equal to 0. ಹಾಗಾದರೆ ಇಲ್ಲಿ ಎ ಬೆಲೆ ಎಷ್ಟು? ಕೆ ಬಂತು, ಬಿ ಬೆಲೆ ಮೈನಸ್ 2k, C ಬೆಲೆ 6. ಇಲ್ಲಿ ಸಹಗುಣಕಗಳನ್ನು ಮಾತ್ರ ತೆಗೆದುಕೊಳ್ಬೇಕು, ಚರಾಕ್ಷರಗಳನ್ನು ಬಿಡಬೇಕು. ಇವಾಗ b square minus 4ac is equal to 0. ಈ ಎ ಬೆಲೆಯನ್ನು, ಬಿ ಬೆಲೆಯನ್ನು, ಸಿ ಬೆಲೆಯನ್ನು ಇದರಲ್ಲಿ ಹಾಕೋಣ. ಇವಾಗ ನೋಡಿ, b is equal to minus 2k square minus 4 into a ಬೆಲೆ ಎಷ್ಟಿದೆ? ಕೆ ಅಂತ ಇದೆ, ಸಿ ಬೆಲೆ 6 ಇದೆ, is equal to 0. ಈ ಮೈನಸ್ 2k whole square ಮಾಡಿದಾಗ ನಮಗೆ ಎಷ್ಟು ಬಂತು? 2 2 4 ಮತ್ತು k into k k square, 4 k square minus 4 6 24, 24 K ಬಂತು. ಇವಾಗ ಈ 4 ಕೆ ಸ್ಕ್ವೇರ್ ಮೈನಸ್ 24 ಕೆ ಇದೆಯಲ್ಲ, ಇದರಿಂದ ನಾನು ಏನು ಮಾಡಿದ್ದೀನಿ? 4 ಕೆಯನ್ನು ಹೊರಗಡೆ ತೊಗೊಂಡಿದ್ದೀನಿ. ಹೊರಗಡೆ ತೊಗೊಂಡಾಗ ಇಲ್ಲಿ ಎಷ್ಟು ಉಳಿತು? ಕೆ ಉಳಿತು ಮತ್ತು ಮೈನಸ್ 6. ಈ ಮೈನಸ್ 6 ಹೆಂಗೆ ಬಂತಪ್ಪ ಅಂತಂದರೆ ನೋಡ್ರಿ, 4 ಕೆ ಸ್ಕ್ವೇರ್ ಮೈನಸ್ 24 ಕೆ ಇದೆ. ಇವಾಗ ನಾವು ಏನು ಮಾಡಿದ್ವಿ ಇಲ್ಲಿ? 4 ಕೆಯನ್ನು ಹೊರಗಡೆ ತೊಗೊಂಡಾಗ ಇದಕ್ಕೆ 4 ಕೆಯಿಂದ ಭಾಗಿಸೋಣ. ಇದಕ್ಕೆ 4 ಕೆಯಿಂದ ಭಾಗಿಸೋಣ. ಇವಾಗ ನೋಡಿ, ಈ 4 ಕೆ ಈ 4 ಕೆ ಕ್ಯಾನ್ಸಲ್ ಹೊಡೆದಾಗ ಇಲ್ಲಿ 1 ಕೆ ಉಳಿತು. ಈ ಕೆ ಕ್ಯಾನ್ಸಲ್ ತೆಗೀರಿ, ಈ ಕೆ ಕ್ಯಾನ್ಸಲ್ ಮಾಡಿರಿ. ಇವಾಗ 4 ಒಂದಲೇ 4 ಆರ್ಲೆ ಎಷ್ಟು ಬಂತು? ಕೆ ಮೈನಸ್ 6. ಇಲ್ಲಿ ನೋಡಿ, ಕೆ ಮೈನಸ್ 6 ಇದೆ. ಅಂದರೆ 4 ಕೆನ ಹೊರಗಡೆ ತೆಗೆದಾಗ ಕೆ ಮೈನಸ್ 6 ಬಂತು. ಇವಾಗ 4k is equal to 0 ಮತ್ತು k minus 6 is equal to 0. ಅಂದರೆ ಇದನ್ನೇನು ಮಾಡಿ ನಾನು ಸಪ್ರೇಟಾಗಿ ಬರ್ಕೊಂಡಿದ್ದೀನಿ. 4k is equal to 0 ಅಂತ ಬರ್ಕೊಂಡಿದ್ದೀನಿ ಮತ್ತು k minus 6 is equal to 0 ಅಂತ ಬರ್ಕೊಂಡಿದ್ದೀನಿ. ಹಾಗಾದರೆ ಕೆ is equal to 0 ಮತ್ತು ಕೆಳಗಡೆ ತೊಗೊಂಡಾಗ 0 ಬೈ 4 0 ಮತ್ತು ಮೈನಸ್ 6ನ್ನು ಬಲಗಡೆ ತೊಗೊಂಡಾಗ k is equal to 6. ಹಾಗಾದರೆ ಕೆ ಬೆಲೆಗಳು ಎಷ್ಟು? 0 ಮತ್ತು ಕೆ is equal to 6 ಅಂತ ಬಂತು. ಪ್ರಶ್ನೆ 3, 800 ಮೀಟರ್ ಸ್ಕ್ವೇರ್ ವಿಸ್ತೀರ್ಣವುಳ್ಳ ಮತ್ತು ಉದ್ದವು ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಒಂದು ಆಯತಾಕಾರದ ಏನಿದೆ ಮಾವಿನ ಒಂದು ತೋಪು ಅಂದರೆ ತೋಟ ಇದೆ ಅಂತ. ಈ ಆಯತಾಕಾರದ ತೋಟದ ವಿಸ್ತೀರ್ಣ ಎಷ್ಟಿದೆ? 800 ಮೀಟರ್ ಸ್ಕ್ವೇರ್ ಇದೆ ಮತ್ತು ಉದ್ದವು ಅಗಲದ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಉದ್ದವು ಅಗಲದ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಮಾವಿನ ತೋಟದ ಅಗಲನ್ನು ಏನು ಮಾಡಿದ್ದೀನಿ? ಎಲ್ ಅಂತ ತೊಗೊತೀನಿ. ಯಾಕಂದರೆ ಎಷ್ಟಂತ ಕೊಟ್ಟಿಲ್ಲ, ಅದಕ್ಕೆ ಏನು ಮಾಡಿದ್ದೀನಿ? ಎಲ್ ಅಂತ ಕೊಟ್ಟು ತೊಗೊಂಡಿದ್ದೀನಿ. ಈ ಮಾವಿನ ತೋಟದ ಉದ್ದ ಏನಿದೆ, ಉದ್ದವು ಅಗಲದ ಎರಡರಷ್ಟು. ಉದ್ದ ಎಷ್ಟಿದೆ? ಎಲ್ ಇದೆ. ಈ ಅಗಲದ ಎರಡರಷ್ಟು ಏನಿದೆ? ಮಾವಿನ ತೋಟದ ಉದ್ದ ಇದೆ, 2L ಅಂತ ತೊಗೊಂಡಿದೆ. ಇವಾಗ ಈ ಮಾವಿನ ತೋಟದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಯಾಕೆ ಉದ್ದ ಇಂಟು ಅಗಲ? ಇವಾಗ ಈ ಮಾವಿನ ತೋಟ ಆಯತಾಕಾರದಲ್ಲಿದೆ. ಆಯತದ ವಿಸ್ತೀರ್ಣ ಏನು? ಉದ್ದ ಇಂಟು ಅಗಲ. ನೋಡಿ, ಉದ್ದ ಎಷ್ಟಿದೆ? 2L ಮತ್ತು ಅಗಲ ಎಷ್ಟಿದೆ? ಎಲ್ ಮತ್ತು ವಿಸ್ತೀರ್ಣ 800 ಮೀಟರ್ ಸ್ಕ್ವೇರ್ ಇದೆ. ಈ ಎಲ್ ಮತ್ತು 2L ಅನ್ನು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 2L square ಅಂತ ಬರುತ್ತೆ. ಇವಾಗ 2L square is equal to 800. L square is equal to 800 divided by 2. ಇವಾಗ 2 ಒಂದಲೇ 2 ನಾಲ್ಕಲೆ ಅಂದರೆ 400ಲೆ ಭಾಗವಹಿಸಿದ್ದು. ಎಲ್ ಸ್ಕ್ವೇರ್ ಎಷ್ಟು ಬಂತು ನಮಗೆ? 400 ಬಂತು. ಇವಾಗ ಎಲ್ is equal to ಕಂಡುಹಿಡಿಯಬೇಕು ಅಂದರೆ plus or minus square root 400 ಅಂತ ಬಂತು. ಇವಾಗ 400ರ ವರ್ಗಮೂಲ ನಮ್ಗೆ ಗೊತ್ತಿದೆ ಎಷ್ಟು? ಪ್ಲಸ್ 20. ಎಷ್ಟು? 20. 20 ಇಂಟು 20 ಮಾಡಿದ್ರೆ ನಮ್ಗೆ ಎಷ್ಟು ಬಂತು? 400 ಬರುತ್ತೆ. ಹಾಗಾದರೆ 400 ವರ್ಗಮೂಲ 20 ಅಂತ ಬಂತು. ಇವಾಗ ಇದು ಎಲ್ಲಿದೆಯಲ್ಲ, ಇದು ಮಾವಿನ ತೋಟದ ಅಗಲ ಆಯ್ತು. ಇದು ನೋಡಿ, ಇಲ್ಲಿ ಮಾವಿನ ತೋಟದ ಅಗಲ ಎಲ್ಲಿ ಬಂತು ನಮಗೆ? ಎಷ್ಟು ಬಂತು? 20 ಬಂತು. ಹಾಗಾದರೆ ಮಾವಿನ ತೋಟದ ಅಗಲ ಎಷ್ಟು? 20. ಮಾವಿನ ತೋಟದ ಅಗಲ ಎಷ್ಟು? 20. ಮಾವಿನ ತೋಟದ ಉದ್ದ ಕಂಡುಹಿಡಿಬೇಕು. ಮಾವಿನ ತೋಟದ ಉದ್ದ ಕಂಡುಹಿಡಿಬೇಕು ಎಷ್ಟು? 2 ಇಂಟು ಇಲ್ಲಿ 2 ಇದೆ ಮತ್ತು ಎಲ್ ಎಷ್ಟು ಬಂತು ನಮಗೆ? 20 ಬಂತು. 2 ಇಂಟು 20 40. ಹಾಗಾದರೆ ಮಾವಿನ ತೋಟದ ಅಗಲ 20 ಮತ್ತು ಮಾವಿನ ತೋಟದ ಉದ್ದ 40 ಅಂತ ಬಂತು. 20 ಮತ್ತು 40 ಆಗಿರುತ್ತೆ.
ಪ್ರಶ್ನೆ 4, ಕೆಳಗೆ ಸೂಚಿಸಿರುವಂತಹ ಸನ್ನಿವೇಶವಿರಲು ಸಾಧ್ಯವೇ ಅಂತ ಕೊಟ್ಟಿದ್ದಾರೆ. ಆಗಿದ್ದರೆ ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ 20 ಐತೆ ಅಂತ ಮತ್ತು 4 ವರ್ಷಗಳ ಹಿಂದೆ ಅಂದರೆ ಅವರ ವಯಸ್ಸುಗಳ ಗುಣಲಬ್ಧ 48 ವರ್ಷಗಳಾಗಿತ್ತು. ಹಾಗಾದರೆ ಈ ಸನ್ನಿವೇಶ ಏನಾಗಿದೆ, ಆಯಿತು ಇಲ್ಲೋ ಅಥವಾ ಸಾಧ್ಯನೋ ಅಂತ ಪ್ರೂವ್ ಮಾಡಿ ಅಂತ ನಮಗೆ ಕೊಟ್ಟಿದ್ದಾರೆ. ಇವಾಗ ನಾನೇನು ಮಾಡಬೇಕಿಲ್ಲಿ, ಇಲ್ಲಿ ನೋಡಿ, ಇಬ್ಬರು ಸ್ನೇಹಿತರಿದ್ದಾರೆ. ಆ ಇಬ್ಬರು ಸ್ನೇಹಿತರ ವಯಸ್ಸು ನಮಗೆ ಗೊತ್ತಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಒಬ್ಬ ಸ್ನೇಹಿತನ ವಯಸ್ಸು ಎಕ್ಸ್ ಆಗಿರಲಿ ಅಂತ ತೊಗೊಂಡಿದ್ದೀನಿ, ಮತ್ತೊಬ್ಬ ಸ್ನೇಹಿತನ ವಯಸ್ಸು ಏನಾಗಿದೆ 20 ಮೈನಸ್ ಎಕ್ಸ್ ಅಂತ ತೊಗೊಂಡಿದ್ದೀನಿ. ಯಾಕಂದರೆ ಇವಾಗ ಒಬ್ಬ ಸ್ನೇಹಿತನ ವಯಸ್ಸು ಗೊತ್ತಾಯ್ತಪ್ಪ ಅಂತಂದರೆ ಈ 20ರಲ್ಲಿ ಎಕ್ಸ್ ಕಳೆದಾಗ ಮತ್ತೊಬ್ಬ ಸ್ನೇಹಿತನ ವಯಸ್ಸು ನಮಗೆ ಗೊತ್ತಾಗುತ್ತೆ. ಮತ್ತು 4 ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ 48 ವರ್ಷಗಳಾಗಿತ್ತು ಅಂತ ಕೊಟ್ಟಿದ್ದಾರೆ. ಇವಾಗ ನೋಡಿ, 4 ವರ್ಷಗಳ ಹಿಂದೆ ಅಂದರೆ ನನಗೆ ಇವಾಗ 10 ವರ್ಷ ಅಂತಂದರೆ 4 ವರ್ಷಗಳ ಹಿಂದೆ ನಮಗೆ ಎಷ್ಟಿತ್ತು, 6 ವರ್ಷ ಇತ್ತು. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಇಲ್ಲಿ 4 ವರ್ಷಗಳ ಹಿಂದೆ ಮೊದಲ ಸ್ನೇಹಿತನ ವಯಸ್ಸು ಅಂದರೆ ಮೊದಲ ಸ್ನೇಹಿತನ ವಯಸ್ಸು ಎಷ್ಟಿತ್ತು, 4 ಎಕ್ಸ್ ಇತ್ತು. ಮತ್ತು 4 ವರ್ಷಗಳ ಹಿಂದೆ ಅಂತ ಕೊಟ್ಟಾಗ -4 ಅಂತ ಬರ್ಕೊಂಡಿದ್ದೀನಿ. ಮತ್ತು 4 ವರ್ಷಗಳ ಹಿಂದೆ ಎರಡನೇ ಸ್ನೇಹಿತನ ವಯಸ್ಸು 20 ಮೈನಸ್ ಎಕ್ಸ್ರಲ್ಲಿ 4 ವರ್ಷಗಳ ಹಿಂದೆ ಅಂದರೆ ಕಳಿಬೇಕು, ಅಂದರೆ -4, 20ರಲ್ಲಿ 4 ಕಳೆದಾಗ 16 ಮೈನಸ್ ಎಕ್ಸು. ಈ ಎಕ್ಸ್ ಮೈನಸ್ 4 ಮತ್ತು 16 ಮೈನಸ್ ಎಕ್ಸ್ದ ಗುಣಲಬ್ಧ ಎಷ್ಟಿತ್ತಂತ ಇಲ್ಲಿ 48 ವರ್ಷಗಳಾಗಿತ್ತು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಎಕ್ಸ್ ಮೈನಸ್ 4 16 ಮೈನಸ್ ಎಕ್ಸ್ is equal to 48, ಯಾಕಂದರೆ ಇವೆರಡು ವಯಸ್ಸುಗಳ ಗುಣಲಬ್ಧ. ಇವಾಗ ಗುಣಿಸ್ಬೇಕು ನಾವು, ಎಕ್ಸನ್ನು ಹಾಗೆ ಇಟ್ಕೊಳ್ಳಿ, 16 ಮೈನಸ್ ಎಕ್ಸ್ ಮೈನಸ್ 4 16 ಮೈನಸ್ ಎಕ್ಸ್ ಅಂತ ತೊಗೊಳ್ತೇನೆ is equal to 48. ಇವಾಗ ಎಕ್ಸನ್ನು 16 ಮೈನಸ್ ಎಕ್ಸ್ದೊಂದಿಗೆ ಗುಣಿಸ್ಬೇಕು. 16 x minus x into x x square minus 4 into 16 ಅಂದರೆ 64 ಪ್ಲಸ್ 4 ಎಕ್ಸ್ is equal to 48 ಆಯಿತು. ಇವಾಗ ನೋಡಿ, ಇಲ್ಲಿ 16 ಎಕ್ಸ್ ಇದೆ, ಇಲ್ಲಿ ಪ್ಲಸ್ 4 ಎಕ್ಸ್ ಇದೆ, ಅದನ್ನ ಕೂಡಿಸ್ಬೇಕು. ಮೈನಸ್ ಎಕ್ಸ್ ಸ್ಕ್ವೇರ್ ಮೈನಸ್ 64, 16 4 20 ಎಕ್ಸ್, ಈ 48ನ್ನು ಎಡಗಡೆ ತೊಗೊಂಡು ಬಂದಾಗ 48 is equal to 0 ಆಯಿತು. ಇವಾಗ ಮೈನಸ್ ಎಕ್ಸ್ ಸ್ಕ್ವೇರ್, ಇಲ್ಲಿ ಮೈನಸ್ 64 ಇದೆ, ಇಲ್ಲಿ ಮೈನಸ್ 48 ಇದೆ. ಈ ಮೈನಸ್ 64 ಮತ್ತು ಮೈನಸ್ 48ನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ, 8 4 12, ಕೈಲೇ ಬಂತು 1, 6 4 10 1 11, ಎಷ್ಟು ಬಂತು, ಮೈನಸ್ 112 ಅಂತ ಬಂತು.
ಪ್ಲಸ್ 20x minus 112 is equal to 0. ಇಲ್ಲಿ ನೋಡಿ, ಇದು ಮೈನಸ್ ಇದೆ. ಈ ಮೈನಸನ್ನು ನಾವು ಪ್ಲಸ್ ಮಾಡ್ಬೇಕಂತಂದರೆ ಎರಡು ಕಡೆ ನಾನು ಏನು ಮಾಡ್ತೀನಿ, ಮೈನಸ್ ಒಂದರಿಂದ ಗುಣಿಸ್ತೀನಿ. ಮೈನಸ್ ಒಂದರಿಂದ ಗುಣಿಸಿದಾಗ ನಮಗೇನು ಬಂತಿದ್ದು? Plus x square minus plus minus 20x minus into minus plus 112 ಅಂತ ಬಂತು. ಸಾರಿ, ಇಲ್ಲಿ ಎಷ್ಟಿದೆ? ಮೈನಸ್ 112 ಇದೆ. ಓಕೆ, ಕರೆಕ್ಟ್ ಇದೆ. ಪ್ಲಸ್ 112 ಅಂತ ಬಂತು, is equal to 0. ಇವಾಗ ನೋಡಿ, ಎ ಬೆಲೆ ಎಷ್ಟಿದೆ ನಮಗೆ? 1. ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿ ಏನಿಲ್ಲ ಅಂತಂದ್ರೆ ಏನಿರುತ್ತೆ? 1 ಅಂತೂ ಇರುತ್ತೆ. ಎ is equal to 1 ಅಂತ ತೊಗೊತೀನಿ, ಬಿ is equal to minus 20 ಅಂತ ತೊಗೊತೀನಿ, ಸಿ is equal to 112 ಅಂತ ತೊಗೊತೀನಿ. ಇವಾಗ ನೋಡಿ, b square minus 4ac ಶೋಧಕ ಇದೆ, ಶೋಧಕ ಗೊತ್ತಿದೆ ನಮಗೆ. ಇಲ್ಲಿ ಬಿ ಬೆಲೆ ಎಷ್ಟಿದೆ? ಮೈನಸ್ 20 ಹೋಲ್ ಸ್ಕ್ವೇರ್ ಮೈನಸ್ 4 ಇಂಟು ಎ ಬೆಲೆ ಎಷ್ಟಿದೆ? 1, ಸಿ ಬೆಲೆ ಎಷ್ಟಿದೆ? 112. ಮೈನಸ್ 20 ಹೋಲ್ ಸ್ಕ್ವೇರ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 400. ಮತ್ತು 4 ಇಂಟು 112 ಮಾಡಿದಾಗ 4 2 8, 4 1 4, 4 1 4. ಇವಾಗ 400ರಲ್ಲಿ 448 ಕಳೆದಾಗ ಮೈನಸ್ 48 ಬರುತ್ತೆ. ಹಾಗಾದರೆ ಬಿ ಸ್ಕ್ವೇರ್ ಮತ್ತು 4ac ಬೆಲೆ ಮೈನಸ್ 48 ಅಂತಂದರೆ ನಾನು ನಿಮಗೆ ಮೊದಲನೇ ಪ್ರಶ್ನೆಯಲ್ಲಿ ಹೇಳಿದ್ದೆ ನೋಡಿಲ್ಲಿ, ಬಿ ಸ್ಕ್ವೇರ್ ಮೈನಸ್ 4ac ಬೆಲೆ ಏನಾಗಿದೆ? ಮೈನಸ್ದಲ್ಲಿದೆ. ಅಂದರೆ 0ಕ್ಕಿಂತ ಮೈನಸ್ 48 ಏನಿದೆ? ಸಣ್ಣದು. ಹಾಗಾದರೆ b square minus 4ac ಏನಾಗಿದೆ ಇಲ್ಲಿ? ಸಾರಿ, ನೋಡಿ, 0ಕ್ಕಿಂತ ಏನಾಗಿದೆ ಇದು? ಮೈನಸ್ 48 ಸಣ್ಣದು. ಇಲ್ಲಿ ನೋಡಿ, b square minus 4ac less than 0 ಇದೆ. ಯಾಕಂದರೆ 0ಕ್ಕಿಂತ ಮೈನಸ್ 48 ಸಣ್ಣದು. ಆದ್ದರಿಂದ ಇದು ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಂತ ಬರೀಬೇಕು. ಹಾಗಾದರೆ ನೋಡಿ, ಮೈನಸ್ 48 ಬಂತು. ಹಾಗಾದರೆ ಈ ಸನ್ನಿವೇಶವು ಇರಲು ಸಾಧ್ಯವಿಲ್ಲ ಅಂತ ಬರಿಬೋದು ನಾವು. ಈ ಸನ್ನಿವೇಶವಿರಲು ಸಾಧ್ಯವಿಲ್ಲ ಅಂತ ಬರಿಬೋದು. ಪ್ರಶ್ನೆ 5, ಸುತ್ತಳತೆ 80 ಮೀಟರ್ ಮತ್ತು ವಿಸ್ತೀರ್ಣ 400 ಮೀಟರ್ ಸ್ಕ್ವೇರ್ ಇರುವ ಒಂದು ಆಯತಾಕಾರದ ಉದ್ಯಾನವನವನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಏನಂತ ಕೊಟ್ಟಿದ್ದಾರೆ? ಒಂದು ಆಯತಾಕಾರದ ಉದ್ಯಾನವನ ಇದಂತ, ಆ ಉದ್ಯಾನವನದ ಸುತ್ತಳತೆ 80 ಮೀಟರ್ ಇದೆ ಮತ್ತು ವಿಸ್ತೀರ್ಣ ಎಷ್ಟಿದೆ? 400 ಮೀಟರ್ ಸ್ಕ್ವೇರ್ ಇದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ನಾವೇನು ಮಾಡಬೇಕು ಇಲ್ಲಿ? ಆಯತಗಳ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿಲ್ಲ ಅವ್ರು. ನಾನೇನು ಮಾಡಿದ್ದೀನಿ ಇಲ್ಲಿ? ಆಯತಗಳ ಉದ್ದವನ್ನು ಎಲ್ ಅಂತ ತೊಗೊಂಡಿದ್ದೀನಿ ಮತ್ತು ಅಗಲವನ್ನು ಬಿ ಅಂತ ತೊಗೊಂಡಿದ್ದೀನಿ. ಇವಾಗ ಆಯತದ ಸುತ್ತಳತೆ ಗೊತ್ತಿದೆ ನಮಗೆ. ಆಯತದ ಸುತ್ತಳತೆ 2 ಇಂಟು ಉದ್ದ ಪ್ಲಸ್ ಅಗಲ ಎಷ್ಟಿದೆ ಅಂತ 80 ಮೀಟರ್ ಇದೆ ಅಂತ ಕೊಟ್ಟಾರೆ. ಇವಾಗ ನಾನು ಏನು ಮಾಡ್ತೀನಿ, ಈ ಎರಡನ್ನು ಕೆಳಗಡೆ ತೊಗೊಂಬಂದಿದ್ದೀನಿ. ಈ ಕೆಳಗಡೆ ತೊಗೊಂಬಂದಾಗ 80/2 ಆಯಿತು. ಇವಾಗ ಎರಡು ಒಂದೇ ಎರಡು 40 ಏನಾಗುತ್ತೆ? ಭಾಗ ಹೋಗುತ್ತೆ. L plus B is equal to 40.
ಇವಾಗ ನಾ ಈ ಎಲ್ಲನ್ನು ಯಾವ ರೀತಿಯಾಗಿ ಬರ್ಕೋಬೋದಪ್ಪ ಅಂತಂದರೆ, ಎಲ್ಲನ್ನು ಹೀಗೆ ಇಟ್ಟು ಈ ಬಿಯನ್ನು ಏನು ಮಾಡ್ತೀನಿ, ಈ ಬಲಗಡೆ ಒಯ್ತೀನಿ. ಬಲಗಡೆ ಒಯ್ದಾಗ ಅದೇನಾಯಿತು, ಎಲ್ ಮೈನಸ್ ಬಿ ಆಯಿತು. ಎಲ್ is equal to 40 minus B ಆಯಿತು. ಇದಾದ ನಂತರ ವಿಸ್ತೀರ್ಣ ಕೊಟ್ಟಿದ್ದಾರೆ. ಅಲ್ಲಿ ಏನಂತ ಕೊಟ್ಟಿದ್ದಾರೆ? ವಿಸ್ತೀರ್ಣ ಕೊಟ್ಟಿದ್ದಾರೆ. ವಿಸ್ತೀರ್ಣ ಏನಿದೆ? ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದವನ್ನು ಎಲ್ ಅಂತ ತೊಗೊತೀನಿ ಮತ್ತು ಅಗಲವನ್ನು ಬಿ ಅಂತ ತೊಗೊತೀನಿ. ವಿಸ್ತೀರ್ಣ ಎಷ್ಟಿದೆ? 400 ಮೀಟರ್ ಸ್ಕ್ವೇರ್ ಇದೆ. ಇದನ್ನು ಯಾವ ರೀತಿಯಾಗಿ ಬರ್ಕೋಬೋದು? L into B is equal to 400. ಇಲ್ಲಿ ನೋಡಿ, ಎಲ್ಲಿದೆ ಎಲ್ ಬೆಲೆ ಏನಿದೆ? 40 ಮೈನಸ್ ಬಿ ಅಂತ ಇದೆ. ಇಲ್ಲಿ ಎಲ್ ಬೆಲೆ ಏನಿದೆ? 40 minus B into B is equal to 400. L is equal to 40 minus B ಅಂತ ತೊಗೊಂಡಿದ್ದೀನಿ. ಈ ಬಿಯನ್ನು 40 ಮೈನಸ್ ಬಿ ಜೊತೆಗೆ ಗುಣಿಸ್ಬೇಕು. ಆಗ 40 B minus B square, 40 into B 40 B minus B into B B square is equal to 400. ಇವಾಗ ನೋಡಿ, ಈ 400ನ್ನು ನಾ ಏನು ಮಾಡ್ತೀನಿ, ಎಡಗಡೆ ತರ್ತೀನಿ. ಇವಾಗ ಏನಾಯ್ತದು? 40 B minus B square minus 400 is equal to 0. ಇವಾಗ ಮೈನಸ್ ಬಿ ಸ್ಕ್ವೇರ್ ಪ್ಲಸ್ 40 ಮೈನಸ್ 400 ಅಂತ ಬರ್ಕೊತೀನಿ ನಾನು. ಇವಾಗ ನೋಡಿ, ಇಲ್ಲಿ ಮೈನಸ್ ಬಿ ಸ್ಕ್ವೇರ್ ಇದೆ. ಈ ಮೈನಸನ್ನು ಪ್ಲಸ್ ಮಾಡ್ಬೇಕಂದ್ರೆ ನಾನು ಏನು ಮಾಡ್ತೀನಿ, ಮೈನಸ್ ಒಂದನ್ನು ಎರಡೂ ಕಡೆ ಗುಣಿಸ್ತೀನಿ. ಇವಾಗ minus into minus plus B square, ಇದೇನಾಯಿತು? Minus 40 minus into minus plus 400 ಆಯಿತು. ಇವಾಗ ನೋಡಿ, ಎ is equal to ಎಷ್ಟಿದೆ ಇಲ್ಲಿ? ಬಿ ಸ್ಕ್ವೇರ್ ಅಂದರೆ ಇಲ್ಲಿ ಏನಿಲ್ಲ ಅಂತಂದರೆ ಒಂದಿರುತ್ತೆ. ಎ is equal to 1, B is equal to minus 40, C is equal to ಎಷ್ಟು? 400. ಇವಾಗ ನಮಗೆ ಶೋಧಕ ಗೊತ್ತಿದೆ. ಶೋಧಕ B square minus 4ac, B square minus 4ac. ಇವಾಗ ಬಿ ಬೆಲೆ ಎಷ್ಟಿದೆ ಇಲ್ಲಿ? Minus 40, minus 40 whole square minus 4 into A ಬೆಲೆ ಒಂದಿದೆ, ಸಿ ಬೆಲೆ 400 ಇದೆ. ಹಾಗಾದರೆ ಮೈನಸ್ 40 ಹೋಲ್ ಸ್ಕ್ವೇರ್ ಅಂದರೆ 1600, ಮತ್ತು ನಾಲ್ಕು ನಾಲ್ಕನೇ 16, 1600. ಕಳೆದಾಗ ಎಷ್ಟು ಬಂತು ನಮಗೆ? 0 ಬಂತು. ಇವಾಗ B square minus 4ac ಬೆಲೆ ಎಷ್ಟು ಬಂತು? 0 ಬಂತು. ಹಾಗಾದರೆ B square minus 4ac ಬೆಲೆ 0 ಬಂದಾಗ ನಮಗೆ ಮೂಲಗಳು ಏನಾಗಿರ್ತವೆ? ಸಮನಾಗಿರ್ತವೆ ಅಂತ ಗೊತ್ತಿದೆ. ಇಲ್ಲಿ ನೋಡಿ, B square minus 4ac is equal to 0, B square minus 4ac is equal to 0 ಆದರೆ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರ್ತವೆ. ಹಾಗಾದರೆ ಆ ಎರಡು ಮೂಲಗಳ್ಯಾವು? X is equal to minus b by 2a, x is equal to minus b by 2a. ಇವಾಗ ನೋಡಿ, ನಾನು ಏನು ಮಾಡ್ತೀನಿ, x is equal to minus b by 2a ಅಂತ ಬರಿತೀನಿ. ಇವಾಗ ನಮಗೆ ಬಿ ಬೆಲೆ ಗೊತ್ತಿದೆ ಎಷ್ಟು?
ಮೈನಸ್ ಆಫ್ ಮೈನಸ್ 40 ಅಂತ ಗೊತ್ತಿದೆ. ಮತ್ತು 2 ಇಂಟು ಎ ಬೆಲೆ ಎಷ್ಟಿದೆ ಇಲ್ಲಿ? ಒಂದಿದೆ. 2 into 1 minus into minus plus 40 by 2. ಭಾಗ ಹೋಗುತ್ತಿದೆ. 2 1 2 2 4 0 0 20 ಅಂತ. ಇನ್ನೊಂದು ಎಷ್ಟಿದೆ? X is equal to minus b by 2a. Same ಇದು ಮೈನಸ್ ಇಂಟು ಮೈನಸ್ 40 ಡಿವೈಡ್ ಬೈ 2 into 1 minus into minus plus plus 40 ಆಯಿತು. 2 1 2, 2 1 2 20. ಹಾಗಾದರೆ ಉದ್ದ ಮತ್ತು ಇವಾಗ ಇದೇನಿದು ಆಯತದ ಉದ್ದ ಎಷ್ಟಿದೆ ಇಲ್ಲಿ? 20 ಮತ್ತು ಅಗಲ ಎಷ್ಟು ಬರುತ್ತೆ? 20 ಮೀಟರ್ ಬರುತ್ತೆ. 20 ಮೀಟರ್ ಆಯತದ ಉದ್ದ 20 ಮೀಟರ್ ಮತ್ತು ಅಗಲ 20 ಮೀಟರ್ ಆಯಿತು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.